Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ನಾನಿವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಆಲ್ರೆಡಿ ಟೈಮು 4 ಓ ಕ್ಲಾಕ್ ಆಗಿದೆ. ನಾನು, ಚೆರಿ ಮತ್ತು ಗಾನು ಹೊರಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಾರ್ಕೆಟಿಗೆ ಹೋಗೋದಿತ್ತು, ಹಾಗೆ ಒಂದು ಸ್ಯಾರಿನ ಸ್ಟಿಚ್ಚಿಗೆ ಕೊಡಬೇಕಿತ್ತು. ಸೊ ಕೊಟ್ಬಿಟ್ಟು ಮಾರ್ಕೆಟ್ ಹೋಗಿ ಬರೋಣ ಅಂತ. ಇವಾಗ ತಾನೇ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಚೆರಿ ನಿದ್ದೆ ಬಂದಿದೆ ಅವನಿಗೆ. ಫುಲ್ ನಿದ್ದೆ ಬರೋಷ್ಟರಲ್ಲಿ ಹೋಗಿ ಮಾರ್ಕೆಟಲ್ಲಿ ಸ್ವಲ್ಪ ಐಟಮ್ಸ್ ತೊಗೊಂಡು ಬರಬೇಕು. ಎಸ್, ಇವಾಗ ಹೊರಡ್ಬೇಕು ಸ್ಕೂಟಿಲಿ.
ನಾನು ಮೊದಲು ಸ್ಯಾರಿ ಸ್ಟಿಚ್ ಕೊಡೋಕ್ಕೆ ಅಂತ ಬಂದಿದ್ದೆ. ಸ್ಯಾರಿನ ಸ್ಟಿಚ್ಚಿಗೆ ಕೊಟ್ಟು ಅಲ್ಲಿಂದ ಸ್ವಲ್ಪ ಮಾರ್ಕೆಟಲ್ಲಿ ಹೂವು ಮತ್ತು ಎಲೆ ಅಡಿಕೆ ಎಲ್ಲ ತೊಗೋಬೇಕಿತ್ತು. ಇವತ್ತು ವಾರ ಅಲ್ವಾ, ಹಂಗಾಗಿ ಅದನ್ನೆಲ್ಲ ತೊಗೊಂಡು ನನ್ನ ಫ್ರೆಂಡ್ದು ಒಂದು 2 ಡೇಸ್ ಬ್ಯಾಕು ಬರ್ಡೇ ಆಗಿತ್ತು. ಬರ್ಡೇಗೆ ಏನು ಗಿಫ್ಟ್ ಕೊಡೋಕ್ಕೆ ಆಗಿರಲಿಲ್ಲ. ಸೊ ಹಂಗಾಗಿ ಇವಾಗ ಅವ್ರಿಗೊಂದು ಡ್ರೆಸ್ ಏನಾದರೂ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದೆ.
ಎಸ್, ಇವಾಗ ತಾನೇ ಹೊರಗಡೆಯಿಂದ ಬಂದೆ.
ಇವಾಗ ಅವರು ನೆಕ್ಸ್ಟ್ ಬಂದಾಗ ಕೊಡ್ಬೇಕು ಅದನ್ನು.
ಚೆರಿ ಮಲ್ಕೊಂಡ. ಗಾನವು ಅವ್ರ ಪಪ್ಪನ ಜೊತೆ ಕಾರ್ ವಾಶ್ ಮಾಡ್ಸೋಕೆ ಹೋಗಿದ್ದಾನೆ. ಇವಾಗ ಚೆರಿ ಮಲ್ಕೊಂಡಿದ್ದಾನೆ. ಅವನು ಎದ್ದೇಳೋ ಅಷ್ಟರಲ್ಲಿ ನಾನು ಸ್ವಲ್ಪ ಪೂಜೆ ಮುಗಿಸ್ಕೋಬೇಕು. ಅವನೇನು ಬೇಗ ಎದ್ಬಿಡ್ತಾನೆ ಒಂದು 20 ನಿಮಿಷದಲ್ಲಿ. ಸೊ ಅಷ್ಟರೊಳಗಡೆ ನಾನು ಪೂಜೆನ ಮುಗಿಸ್ಕೋಬೇಕು. ಬೆಳಗ್ಗೆನೇ ಆಂಟಿ ಪೂಜೆ ಐಟಮ್ ಎಲ್ಲ ತೊಳ್ಕೊಟ್ಟು ಹೋದರು. ಇವಾಗ ಜಸ್ಟ್ ಹೂವಾಗೆಲ್ಲ ಮಡಿಸಿ ಪೂಜೆ ಮಾಡೋದಷ್ಟೇ. ಆ್ಯಂಡ್ ಈರುಳ್ಳಿನೂ ಕೂಡ ವಾಶ್ ಮಾಡಿಟ್ಟಿದ್ದೆ. ಇವಾಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕಿ ಎತ್ತಿಡಬೇಕು. ಎಸ್, ಇವಾಗ ಬೇಗ ಬೇಗ ಪೂಜೆ ಮುಗಿಸ್ಕೊಳ್ಳೋಣ. ಲಾಸ್ಟ್ ವೀಕು ಪೂಜೆನೇ ಮಾಡಿರಲಿಲ್ಲ, ಹಾಗಾಗಿ ಸದ್ಯಕ್ಕೆ ಈ ಥರ ಇದೆ ದೇವ್ರ ಮನೆ. ಇವಾಗೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ನಮ್ಮ ಗಾನೋ ನೋಡಿ ಕುಂಕುಮ ಎಲ್ಲ ಹಾಳು ಮಾಡಿ ಇಟ್ಟಿದ್ದಾನೆ. ಇವಾಗ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಪಟ ಪಟ ಅಂತ ಪೂಜೆ ಮಾಡ್ಕೋತೀನಿ.
ಇವಾಗ ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ 6 ಓ ಕ್ಲಾಕ್ ಆಯಿತು. ಚೆರ್ರಿ ಇನ್ನೂ ಮಲ್ಕೊಂಡಿದ್ದಾನೆ. ಅವನಿಗೆ ಬೇರೆ ಸ್ವಲ್ಪ ಲೈಟಾಗಿ ಜ್ವರ ಬಂದಿತ್ತು, ಹಂಗಾಗಿ ಸಿರಪ್ ಹಾಕಿ ಮಲಗಿಸಿದ್ದೀನಿ. ಅವನು ಎದ್ದೇಳೋಷ್ಟರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು ಇವಾಗ.
ಎಸ್, ಪೂಜೆ ಎಲ್ಲ ಮುಗಿಸ್ದೆ. ಇವಾಗ ಯಾಕೋ ಜ್ಯೂಸ್ ಕುಡಿಬೇಕು ಅಂತ ಅನ್ನಿಸ್ತಿತ್ತು, ಹಾಗಾಗಿ ಆ್ಯಪಲ್ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಆ್ಯಪಲ್ ಮಿಲ್ಕ್ ಶೇಕ್ ಮಾಡ್ಕೋತಾ ಇದ್ದೀನಿ. ಹಾಲು ಇವಾಗ ಕಾಯೋದಕ್ಕೆ ಇಟ್ಟಿದ್ದೀನಿ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ಮಾಡ್ಕೋಬೇಕು. ಚೆರಿನ ಎದ್ದಿಲ್ಲ ಇವತ್ತು, ಹೆಂಗೋ ಮಲ್ಕೊಂಡಿದ್ದಾನೆ. ಎಸ್, ಇವಾಗ ಕರೆಕ್ಟಾಗಿ ಪೂಜೆ ಮುಗಿಸ್ದೆ. ಚೆರಿ ಎದ್ದು ಅಳ್ತಾ ಇದ್ದಾನೆ. ಪೂಜೆ ಮುಗಿಸಿ ಜ್ಯೂಸ್ ಮಾಡೋಣ ಅಂತ ಮಾಡ್ಕೋತಾ ಇದ್ದೆ, ಅಷ್ಟರಲ್ಲಿ ಎದ್ಬಿಟ್ಟ. ಜಾಸ್ತಿ ಹೊತ್ತು ಮಲ್ಕೊಳ್ಳೋದೇ ಇಲ್ಲ ಇವನು, ಅದೇ ನನಗೆ ಪ್ರಾಬ್ಲಮ್ಮು. ಏನಾದರೂ ಒಂದು ಕೆಲಸ ಮಾಡೋಷ್ಟರಲ್ಲಿ ಎದ್ಬಿಡ್ತಾನೆ. ಅವನಿಗೆ ಇವತ್ತು ಸ್ವಲ್ಪ ಜ್ವರ ಇದೆ, ಇವಾಗ ಸ್ವಲ್ಪ ಪರವಾಗಿಲ್ಲ. ಸಿರಪ್ ಹಾಕಿ ಮಲಗಿಸಿದ್ದೆ.
ಆ್ಯಂಡ್ ಇವಾಗ ಮನೆಗೆ ರಿಲೇಷನ್ಸ್ ಕೂಡ ಬರ್ತಾ ಇದ್ದಾರೆ. ಸೊ ಏನಾದರೂ ಸ್ಪೆಷಲ್ ಮಾಡಬೇಕು. ವೆಂಕಿ ಬಂದಮೇಲೆ ಏನಾದರೂ ನಾನ್ ವೆಜ್ ಏನಾದರೂ ತರ್ಸೋಣ ಅಂದ್ಕೊಂಡಿದ್ದೀನಿ. ನಮ್ಮಮ್ಮನ ಅಣ್ಣನ ಮಗಳು, ಅಂದರೆ ನನಗೆ ಅತ್ತೆ ಮಗಳಾಗಬೇಕು. ಸೊ ಅವ್ರು ಬರ್ತಾ ಇದ್ದಾರೆ ಇವಾಗ. ಇನ್ನು ಎಲ್ಲಿ ನಾನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು? ಸರಿ, ಇಷ್ಟು ಬೇಗ ಆದರೆ ಹೆಂಗೆ ಜ್ಯೂಸ್ ಮಾಡೋದು? ಹಾಂ, ಎಸ್, ಅವ್ರು ಬಂದಮೇಲೆ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಅತ್ತೆ ಮತ್ತು ಅತ್ತೆ ಮಗಳು ಎಲ್ಲರೂ ಬಂದಮೇಲೆ ಮಗುನ ಅವ್ರ ಹತ್ರ ಕೊಟ್ಬಿಟ್ಟು ಇವಾಗ ಎಲ್ರಿಗೂ ಸೇರಿಸಿ ಜ್ಯೂಸ್ ಮಾಡ್ತಾಯಿದ್ದೀನಿ. ನಾನು ಆಪಲ್ ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ದೆ. ಇನ್ನು ಗಾನವ್ ಮತ್ತು ವೆಂಕಿ ಬಂದಿಲ್ಲ. ಸೊ ಹಂಗಾಗಿ ನನಗೆ, ಅತ್ತೆ ಮತ್ತು ಅತ್ತೆ ಮಗಳಿಗೆ ಮೂರು ಜನಕ್ಕೆ ಮಾತ್ರ ಮಾಡ್ಕೊಂಡಿದ್ದೀನಿ. ಅವರು ಇವಾಗ ತಾನೇ ಬಂದು ರೆಸ್ಟ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ವೆಂಕಿ ಮತ್ತು ಗಾನವ್ ಕೂಡ ಬಂದರು. ಹಾಗೆ ಪಾಪುಗೆ ಹಾಲು ಪೌಡ್ರು ಮತ್ತು ಚೆರಿಗೆ ಸೆರ್ಲಕ್ಕೆಲ್ಲ ಖಾಲಿಯಾಗಿತ್ತು. ಸೊ ಹಂಗಾಗಿ ಅದನ್ನೆಲ್ಲ ತೊಗೊಂಡು ಬಂದ. ಹಾಗೆ ಚಿಕನ್ ಕೂಡ ತೊಗೊಂಡು ಬಂದಿದ್ದಾನೆ. ಇವಾಗ ಮಗುನ ವೆಂಕಿ ಹತ್ರ ಕೊಟ್ಬಿಟ್ಟು ನಾನು ಚಿಕನ್ ಎಲ್ಲ ರೆಡಿ ಮಾಡಬೇಕು. ಇವತ್ತೇನಿಲ್ಲ, ಸಿಂಪಲಾಗಿ ಗ್ರೇವಿ ಮಾಡಿಬಿಟ್ಟು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅತ್ತೆ ಮಗಳು ಕೂಡ ಅಡುಗೆ ಮನೆಯಲ್ಲೇ ಆಟ ಆಡ್ತಾ ಇದ್ಲು. ನಾವು ಅಡುಗೆ ಎಲ್ಲ ಮಾಡ್ಕೊತಾ ಇದ್ವಿ.
ಚೆರಿಗೆ ಸ್ವಲ್ಪ ಜ್ವರ ಇರೋದ್ರಿಂದ ಅವನು ಯಾಕೋ ಫ್ರೀಯಾಗಿ ಆಟ ಆಡ್ತಾನೆ ಇಲ್ಲ.
ನಾನು ಮತ್ತು ಅಕ್ಕ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡಿದ್ವಿ. ಹಂಗಾಗಿ ವೆಂಕಿ ಎತ್ಕೊಂಡೇ ಕೂತಿದ್ದಾನೆ. ಇವಾಗ ಬೇಗ ಬೇಗ ಅಡುಗೆ ಎಲ್ಲ ಮಾಡಿ ಅವನಿಗೆ ಮಲಗಿಸ್ಬೇಕು. ಇವಾಗ ಲಾಸ್ಟ್ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮತ್ತು ಚಿಕನ್ ಗ್ರೇವಿ ಅಷ್ಟೇ. ಮತ್ತು ರೈಸ್ ಏನು ಮಾಡೋಕ್ಕೋಗಲಿಲ್ಲ, ಮಧ್ಯಾಹ್ನ ಮಾಡಿದ ರೈಸೇ ಇತ್ತು. ಸೊ ಹಂಗಾಗಿ ಮುದ್ದೆ ಮಾಡಿದ್ದೀನಲ್ಲ, ರೈಸ್ ಬೇಡ ಅಂತ ಅಂದ್ಕೊಂಡೆ. ಇವಾಗ ಅಡುಗೆ ಎಲ್ಲ ಆಯಿತು. ಮೊದಲು ಇವಾಗ ನಾನು ಹೋಗಿ ಚೆರಿನ ಮಲಗಿಸ್ಬಿಟ್ಟು ಬರ್ತೀನಿ. ಅದಾದಮೇಲೆ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋದು. ಚೆರಿ ಸ್ವಲ್ಪ ಹೊತ್ತು ಮಲಗಿದ್ದೆದ್ಮೇಲೆ ಅವನಿಗೂ ಕೂಡ ರಾಗಿ ಸರಿನ ತಿನ್ನಿಸ್ತೀನಿ. ಒಂದು 10 ಗಂಟೆ ಆ ಥರ ತಿನ್ನಿಸಿದ್ರೆ ಅವ್ನು ಮಲ್ಕೊಳ್ಳೋದು ಒಂದು 11, 11:30 ಆಗುತ್ತೆ. ಸೊ ಆರಾಮಾಗಿ ಆಟ ಆಡಿಕೊಂಡು ಮಲ್ಕೋತಾನೆ. ಇವಾಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಕೋತಾ ಇದ್ದೀವಿ. ಊಟ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಆಲ್ರೆಡಿ 10:30, 11 ಆಗೋಯ್ತು. ಸದ್ಯಕ್ಕೆ ಮನೆಯ ಪರಿಸ್ಥಿತಿ ಹಿಂಗಿದೆ. ಇದನ್ನೆಲ್ಲ ಮತ್ತೆ ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ನೈಟ್ ಏನು ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಬಿಟ್ಟಿದ್ದೀನಿ.
ಎಸ್ ಗೈಸ್, ಇವಾಗ ಟೈಮ್ ಆಲ್ರೆಡಿ 12 ಓ ಕ್ಲಾಕ್ ಆಗಿದೆ. ಎಲ್ಲರೂ ಮಲ್ಕೊಂಡಿದ್ದಾರೆ. ನಾನು ಸ್ವಲ್ಪ ಮಾವಿನಕಾಯಿ ಇತ್ತು, ಹಂಗಾಗಿ ತಿನ್ನೋಣ ಅಂತ ಬಂದಿದ್ದೀನಿ. ಇವಾಗ ತಿಂದು ಮಲ್ಕೊಳ್ಳೋದು. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ take care, bye bye, good night.